ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಳೆದ ದಸರಾ ಹಬ್ಬಕ್ಕೆ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದ್ದೇ ಆದ್ರೆ, ಇವತ್ತು ಈ ದೀಪಾವಳಿ ಹಬ್ಬಕ್ಕೆ ಮತ್ತೆ ಎರಡು ಸಾವಿರ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈ ಕಡೆ ಒಂದ್ ಕಡೆ ಸಿಹಿ ಸುದ್ದಿ ಅನ್ನೋದಾದ್ರೆ, ಇನ್ನೊಂದು ಕಡೆ ನಿಮ್ಮ ಮನೆ ಬಾಗಿಲಿಗಂತೂ ಸಮೀಕ್ಷೆಗೆ ಬಂದಿರ್ತಾರೆ, ಗಣತಿ ಜಾತಿ ಗಣತಿ ಆಗಿರುತ್ತೆ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆ ಡೀಟೇಲ್ಸ್ ಏನೇನು ಕಲೆಕ್ಟ್ ಮಾಡ್ಕೊಂಡಿರ್ತಾರೆ, ಯಾವ ಕಾರಣಕ್ಕಾಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದು ಮುಖ್ಯವಾಗಿ ನೀವು ಕೇಳೋದಾದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ಈ ಒಂದು ಮಾಹಿತಿಯಿಂದಾಗಿ ರದ್ದು ಆಗ್ತಾ ಇದೆ. ಈ ಕಡೆ ಒಂದು ಬ್ಯಾಡ್ ನ್ಯೂಸ್ ಅಂತಾನೂ ಕೂಡ ಅನ್ಬೋದು, ಒಂದು ಬಿಗ್ ಶಾಕ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾದ್ರೆ ಬನ್ನಿ, ಕಳೆದ ಒಂದು ತಿಂಗಳಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗಿರಲಿಲ್ಲ. ಸೊ ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಸತತವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ಸೊ ಎರಡು ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಖಾತೆಗಳಿಗೆ ಮತ್ತೆ ಎರಡು ಸಾವಿರ ಜಮಾ ಆಗ್ತಾ ಇದ್ದು, ಸೊ ಹಾಗಾದ್ರೆ ಈ ಗೃಹಲಕ್ಷ್ಮಿಯರಿಗೆ ಈಗಾಗಲೇ ಎರಡು ಸಾವಿರ ದೀಪಾವಳಿ ಹಬ್ಬಕ್ಕಲ್ಲ, ಈ ದಸರಾ ಹಬ್ಬಕ್ಕೆ ಜಮಾ ಆಗಿತ್ತಲ್ವಾ, ಅಲ್ಲಿ ತಾಂತ್ರಿಕ ದೋಷ ಕೂಡ ಆಗಿತ್ತು. ಸೊ ಹಾಗಾಗಿ ನಿಮ್ಮ ಖಾತೆಗಳಿಗೆ ಸರಿಯಾದ ಟೈಮ್ಗೆ ದುಡ್ಡು ಜಮಾ ಆಗಿರಲಿಲ್ಲ. ದಸರಾ ಮುಗಿಯುವಂತಹ ಸಂದರ್ಭದಲ್ಲಿ ದುಡ್ಡು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಯಿತು. ಸೊ ಹಾಗಾಗಿ ನೀವು ದಸರಾ ಮುಗಿಲಿಕ್ಕೆ ಬಂತು, ಇನ್ನೂ ಕೂಡ ದುಡ್ಡು ಜಮಾ ಆಗಿಲ್ಲ ಅಂತ ಕಾಯ್ತಾ ಇದ್ರಿ. ಕೊನೆಯ ಪಕ್ಷ ಒಂದೇ ದಿನದಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡನ್ನ ಜಮಾ ಮಾಡಿದ್ರು. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ ಒಂದೇ ದಿನದಲ್ಲಿ ಕ್ಲಿಯರಿಟಿ ಸಿಕ್ಬಿಡ್ತು, ಹೌದಪ್ಪ ರಿಲೀಸ್ ಆಗಿದೆ, ಸೊ ಈಗಾಗ್ಲೂ ರಿಲೀಸ್ ಮಾಡಿದ್ರಲ್ವಾ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ರಿಲೀಸ್ ಮಾಡಿದ ಕಾರಣಕ್ಕಾಗಿ ಆ ಒಂದು ದುಡ್ಡನ್ನ ದಸರಾ ಹಬ್ಬಕ್ಕಾಗಿ ಯೂಸ್ ಮಾಡ್ಕೊಂಡು ನೀವು ಖರ್ಚು ವೆಚ್ಚಗಳನ್ನ ಮಾಡ್ಕೊಂಡ್ರಿ. ಸೊ ಕೊನೆಯದಾಗಿ ಈಗ ಮತ್ತೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ರು. ಯಾಕಂದ್ರೆ ಸತತವಾಗಿ ನಾವು ನಿಮ್ಮ ಖಾತೆಗಳಿಗೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ರು, ಅವ್ರಿಗೂ ಕೂಡ ಕ್ಲಿಯರ್ ಆಗಿ ಜಮಾ ಮಾಡಲಾಗಿದೆ. ಸೊ ಇನ್ನು ಯಾರಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಮುಂದಿನ ಯಾವ ತಿಂಗಳ ಹಣ ಕೂಡ ಬರೋದಿಲ್ಲ, ಇದು ನಿಮಗೆ ಗಮನದಲ್ಲಿರಲಿ. ಯಾಕಂದ್ರೆ ಈಗಾಗಲೇ ನಾನು ಹೇಳೋದದೇ ಆಗಿದೆ, ಈಗ ಸಮೀಕ್ಷೆ ಮುಗಿತಾಗಿದೆ. ಸೊ ಅದಕ್ಕೋಸ್ಕರ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರುತ್ತೆ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ದೀಪಾವಳಿ ಹಬ್ಬಕ್ಕೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ರಿಲೀಸ್ ಆಗಿದೆ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ, ಅಲ್ಲಿ ನೋಡಿದ್ದೆ ಆದ್ರೆ ನಿಮಗೆ ಕ್ಲಿಯರಿಟಿ ಸಿಕ್ಕಿರತ್ತೆ. ಸೊ ಒಟ್ಟಾರೆಯಾಗಿ ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂತೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ, ಅದು ನಿಮ್ಮ ಗಮನದಲ್ಲಿರಲಿ. ಇನ್ನು ಸ್ನೇಹಿತರೆ, ನಾವು ಸಮೀಕ್ಷೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ತೀರಾ ಇಂಪಾರ್ಟೆಂಟ್ ಟಾಪಿಕ್ ಆಗಿರತ್ತೆ ಇದು. ಹೌದು, ಬಹಳಷ್ಟು ಕಡೆ ಈಗ ಸಮೀಕ್ಷೆ ಆಗಿದೆ, ಪ್ರತಿಯೊಂದು ಮನೆಯವರೆಗೂ ಕೂಡ ಈ ಒಂದು U H I D number ಅಂತ ಕರಿತೀವಿ, ಆ ನಂಬರನ್ನು ಜನರೇಟ್ ಮಾಡಿ ಆ ಒಂದು ಸ್ಟಿಕ್ಕರ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಅಂಟಿಸಲಾಗಿತ್ತು. ಸೊ ನಿಮ್ಮ ಮನೆಯ ಬಾಗಿಲಿಗೆ ಅಥವಾ ಗೋಡೆಗಳ ಮೇಲೆ ಅಥವಾ ಗೇಟ್ಗಳ ಮೇಲೆ ಇನ್ನಿತರ ವಸ್ತುಗಳ ಮೇಲೆ ಅಂಟಿಸಿ ಹೋಗಿರ್ತಾರೆ. ಆ ಒಂದು ಸ್ಟಿಕ್ಕರನ್ನು ತೆಗಿಬೇಡಿ ಅಂತಾನೂ ಕೂಡ ಅದರ ಮೇಲೆ ಇರುತ್ತೆ. ಯಾಕಂದ್ರೆ ಬಂದ ತಕ್ಷಣ ಆ ನಂಬರ್ ಮುಖಾಂತರ ನಿಮ್ಮ ಮನೆಯನ್ನ ಜನರೇಟ್ ಮಾಡಿಕೊಂಡು, ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ, ಎಷ್ಟು ಜನರದು ಶಿಕ್ಷಣ ಆಗಿದೆ, ಎಷ್ಟು ಜನರು ಸರ್ಕಾರಿ ನೌಕರಿಯನ್ನ ಹೊಂದಿದ್ದಾರೆ, ಎಷ್ಟು ಜನರು ವ್ಯವಹಾರಗಳನ್ನ ಅಂದ್ರೆ ಈಗ ಬಿಸ್ನೆಸ್ಗಳನ್ನ ಮಾಡ್ಕೊಂಡಿದ್ದಾರೆ, ಅದೇ ರೀತಿಯಾಗಿ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ನಗರ ಪ್ರದೇಶದಲ್ಲಿದೆಯಾ, ಗ್ರಾಮೀಣ ಭಾಗದಲ್ಲಿದೆಯಾ, ನಿಮ್ಮ ಜಾತಿ ಯಾವುದು, ನಿಮ್ಮ ಮನೆಯಲ್ಲಿ ರೇಷನ್ಸ್ ಕಾರ್ಡ್ಗಳು ಎಷ್ಟಿದಾವೆ, ನೀವೇನಾದರೂ ಬಾಡಿಗೆ ಮನೆಗಳನ್ನ ಕೊಟ್ಟಿದ್ದೀರಾ, ನಿಮ್ಮ ಮನೆಯಲ್ಲಿ ಮೀಟರ್ಗಳೆಷ್ಟಿದಾವೆ, ನಿಮ್ಮ ಮನೆ ಹೊರಗೆ ಫೋರ್ ವೀಲರ್ ವಾಹನಗಳು ನಿಮ್ಮ ಮನೆಯವರದ್ದು ಎಷ್ಟಿದೆ ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಇಷ್ಟೆಲ್ಲವೂ ಕೂಡ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಹೊಲ ಗದ್ದೆಗಳು ಎಷ್ಟಿದೆ, ಸೊ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ವೋಟರ್ I ಡಿಯನ್ನು ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸಂಪೂರ್ಣ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಂಡಾಗಿರತ್ತೆ. ಸೊ ಆ ಒಂದು ಅರವತ್ತು ವರ್ ಅರವತ್ತು ಪ್ರಶ್ನೆಗಳಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅವರು ಬಂದಿರ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಡೀಟೇಲ್ಸು ಅವ್ರಿಗೆ ಹೋಗಿರತ್ತೆ. ಇದು ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಯ ಹೆಸರಿನಲ್ಲಿ ಟೋಟಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಬೆಳವಣಿಗೆಯನ್ನ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಂಡಾಗಿರುತ್ತೆ. ಸೊ ಈ ಕಡೆ ಜಾತಿ ಗಣತಿಯಿಂದಾಗಿ ಒಂದ್ ಕಡೆ ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇದಾರಂತ ಕೆಲವೊಂದಿಷ್ಟು ಮಾಹಿತಿಗಳು ಕೇಳಿ ಬರ್ತಾ ಇದ್ವು, ಜನರಿಂದ ಅಭಿಪ್ರಾಯ ಬರ್ತಾ ಇತ್ತು. ಯಾಕಂದ್ರೆ ಈಗ ಯಾವುದೇ ರಾಜಕಾರಣಿಗಳಾಗಿರ್ಲಿ ಜಾತಿಯ ಆಧಾರದ ಮೇಲೆ ವೋಟ್ ಬ್ಯಾಂಕ್ಗಳನ್ನ ಫಿಕ್ಸ್ ಮಾಡ್ಕೊಳ್ತಾರೆ. ಹೌದು, ಇವ್ರ ಜಾತಿಯವ್ರು ನಮಗಂತೂ ಫಿಕ್ಸ್ ಆಗ್ತಾರಪ್ಪ, ಈ ರೀತಿ ಕನ್ಫ ಒಂದು ಕನ್ಫರ್ಮ್ ಮಾಡಿಕೊಂಡು ತಾವು ಗೆಲ್ಲುವಂತಹ ಪರಿಸ್ಥಿತಿಯನ್ನ ಕನ್ಫರ್ಮ್ ಮಾಡ್ಕೊಳ್ತಾರೆ. ಸೊ ಇದೇ ಒಂದು ಈಗ ಜಾತಿ ಗಣತಿಯ ಒಂದು ಒಂದು ಕಡೆ ಆದ್ರೆ, ಈ ಕಡೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಇನ್ಫಾರ್ಮೇಶನ್ ಇನ್ನೊಂದು ಕಡೆ ಕಲೆಕ್ಟ್ ಮಾಡಿಕೊಂಡು ಒಂದೊಂದು ಮನೆಯಲ್ಲಿ ಅನೇಕ ರೇಷನ್ಸ್ ಕಾರ್ಡ್ಗಳು ಈಗ ಸೃಷ್ಟಿ ಆಗಿದಾವೆ. ಈಗ ಒಂದು ಮನೆಯಲ್ಲಿ ಬರೀ ಒಂದು ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ. ಈಗ ಅಣ್ಣ ತಮ್ಮಂದಿರ್ತಾರಂತ ಅನ್ಕೊಳ್ಳಿ. ಸೊ ಅಣ್ಣಂದ ಅಣ್ಣಂದು ಬೇರೆ ರೇಷನ್ ಕಾರ್ಡು, ತಮ್ಮಂದು ಬೇರೆ ರೇಷನ್ ಕಾರ್ಡು, ಹಿರಿಯರ್ದು ಅಂದ್ರೆ ತಂದೆ ತಾಯಿಯರ್ದು ಬೇರೆ ರೇಷನ್ ಕಾರ್ಡು, ಆದ್ರೆ ವಾಸವಾಗಿರೋದು ಒಂದೇ ಮನೆಯಲ್ಲಿ. ಒಂದೇ ಮನೆಯಲ್ಲಿ ವಾಸವಾಗಿದ್ದು ನೀವು ಬೇರೆ ಬೇರೆ ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡು ಖಂಡಿತವಾಗ್ಲೂ ರದ್ದಾಗತ್ತೆ. ಹೌದು, ಕೇವಲ ಹಿರಿಯರ್ದ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಈಗ ಅನೇಕ ಜನರದು ಸಮೀಕ್ಷೆ ಆದ ಬಳಿಕ ನಾವೇ ನೋಡಿದೀವಿ ಖುದ್ದಾಗಿ, ನಮಗೆ ಇದು ಇನ್ಫಾರ್ಮೇಶನ್ ಕೂಡ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಒಂದು ಮನೆಯಲ್ಲಿ ಮೂರ್ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿರ್ತಾರೆ. ಅದರಲ್ಲಿ ಹಿರಿಯ ರೇಷನ್ ಕಾರ್ಡ್ಗಳನ್ನು ಮಾತ್ರ ಉಳಿಸಿ ಬೇರೆ ಬೇರೆ ರೇಷನ್ ಕಾರ್ಡ್ಗಳೇನಿದಾವಲ್ಲ ಅಣ್ಣ ತಮ್ಮಂದಿರದು ರದ್ದು ಮಾಡಲಾಗಿದೆ. ಒಂದೇ ಮನೆಯಲ್ಲಿ ನೀವು ಇದ್ದೀರ ಅಂತ ಅಂದ ಬಳಿಕ ನೀವು U H I D number generate ಮಾಡಿ ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಹೆಸರನ್ನ ರೇಷನ್ ಕಾರ್ಡ್ಗಳನ್ನು ಕೊಟ್ಟಿರ್ತೀರಿ, ಅದರಲ್ಲಿ ನೀವು ಬೇರೆ ಬೇರೆ ರೇಷನ್ ಕಾರ್ಡನ್ನು ಕೊಡಬೇಕಾಗತ್ತೆ. ಯಾಕಂದರೆ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ ಅದನ್ನೆಲ್ಲವೂ ಕೂಡ ಹೇಳಿರ್ತೀರಿ. ಸೊ ಹಾಗಾಗಿ ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರಿರೋದಿಲ್ಲ, ಮತ್ತೊಂದು ರೇಷನ್ ಕಾರ್ಡನ್ನು ಕೊಟ್ಟಿರ್ತೀರಿ. ಒಬ್ಬೊಬ್ಬರಿಗೆ ಗೊತ್ತಿದ್ದವರು ಒಂದೇ ರೇಷನ್ ಕಾರ್ಡ್ ಕೊಟ್ಟು ಇಷ್ಟೇ ಜನ ಇದೀವಿ ಅಂತ ಹೇಳ್ಬಿಟ್ಟು ಬಚಾವಾಗಿರ್ತೀರಿ, ಅವ್ರದ್ದು ಬೇರೆ ವಿಷಯ. ಇನ್ನು ಬೇರೆ ಬೇರೆ ರೇಷನ್ ಕಾರ್ಡ್ ಇದಾವೆ ಅಂತ ಹೇಳ್ಬಿಟ್ಟು ಕೊಟ್ಟುಬಿಟ್ಟು ಅದರಲ್ಲಿ ನೀವು ಎಷ್ಟು ಜನ ಇದ್ದೀರಿ ಅಂತ ಹೇಳಿರ್ತೀರಲ್ಲ, ಬೇರೆ ಬೇರೆ ರೇಷನ್ ಕಾರ್ಡ್ಗಳು ಇದ್ದಿದ್ದೇ ಆದರೆ ಒಟ್ಟಾರೆಯಾಗಿ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡಲಾಗ್ತದೆ. ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಯಾಕಂದರೆ ಒಂದೇ ಮನೆಯಲ್ಲಿ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ರಿಂದ ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ. ಯಾಕಂದರೆ ಒಂದು ರೇಷನ್ ಕಾರ್ಡ್ನಲ್ಲಿ ನೀವೆಲ್ಲರೂ ಕೂಡ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೋದು, ಅಕ್ಕಿಯನ್ನು ಪಡ್ಕೊಳ್ಬೋದು. ಆದರೆ ನೀವು ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಯಾಕಂದರೆ ಈಗ ಬೇರೆ ಬೇರೆ ರೇಷನ್ ಕಾರ್ಡ್ನಿಂದ ಸರ್ಕಾರ ಏನು ಮಾಡಬೇಕಾಗತ್ತೆ, ಒಂದೇ ಮನೆಯಲ್ಲಿ ಮೂರು ರೇಷನ್ ಕಾರ್ಡ್ ಇದ್ದರೆ ಆರು ಸಾವಿರ ದುಡ್ಡು ಕೊಡಬೇಕಾಗತ್ತೆ. ಅದೇ ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವೆಲ್ಲರೂ ಕೂಡ ಹೆಸರನ್ನು ಸೇರ್ಪಡೆ ಮಾಡುವಂಥ ಅವಕಾಶ ಕೂಡ ಇದೆ ಅಲ್ವಾ. ಸೊ ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡಿಕೊಂಡ್ರೆ ನಾವು ಎರಡು ಸಾವಿರ ಮಾತ್ರ ಕೊಡ್ಬೋದು. ಸೊ ಹೀಗಾಗಿ ಈಗ ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ದುಡ್ಡು ಒಂದೊಂದು ಕುಟುಂಬಕ್ಕೆ ಹೋಗಿದೆ. ಅದರಲ್ಲಿ ಮೂರು ಮೂರು ರೇಷನ್ ಕಾರ್ಡ್ ಹೊಂದಿದಂಥವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಾಗಿದೆ. ಬರೀ ನಲವತ್ತು ಸಾವಿರ ಹೋಗುವಂತಹ ಸಂದರ್ಭದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದೆ ಅಂದರೆ ಎಂಬತ್ತು ಸಾವಿರ ಲಾಸ್ ಸರ್ಕಾರಕ್ಕೆ ಒಂದು ಕುಟುಂಬದಿಂದ. ಇಂತಹ ಕುಟುಂಬಗಳು ಲಕ್ಷಾಂತರ ಇದೆ. ಹೀಗಾಗಿ ಸರ್ಕಾರಕ್ಕೆ ಎಷ್ಟೊಂದು ಲಾಸ್ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಸರ್ಕಾರ ಈ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ, ಒಂದು ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಒಂದೇ ಏರಿಯಾದಲ್ಲಿ ಇದ್ರಿ, ಬೇರೆ ಬೇರೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೀರಿ, ಬೇರೆ ಬೇರೆ ಮನೆಯಲ್ಲಿದ್ದೀರಿ, ಒಂದೇ ಏರಿಯಾದಲ್ಲಿದ್ದೀರಿ ಆದರೆ ಬೇರೆ ಬೇರೆ ಮನೆಯಲ್ಲಿದ್ದೀರಿ ಅಂತ ಅನ್ನೋದಾದರೆ ಅದಕ್ಕೇನು ತೊಂದರೆ ಇಲ್ಲ. ಸೊ ನಿಮ್ಮ ರೇಷನ್ ಕಾರ್ಡ್ ಬೇರೆ ಬೇರೆ ಇದ್ದರೆ, ನೀವು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ರೆ, ಅಣ್ಣ ತಮ್ಮಂದಿರಿದ್ರೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಒಂದೇ ಮನೆಯಲ್ಲಿ ವಾಸವಾಗಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಅಂತ ತಿಳಿಸಲಾಗಿದೆ. ಸೊ ಇದಷ್ಟೇ ಅಲ್ಲ, ಟೋಟಲ್ ಆಗಿ ಬಹಳಷ್ಟು ಜನರದು ಫೋರ್ ವೀಲರ್ ವಾಹನಗಳನ್ನು ಹೊಂದಿರ್ತಾರೆ, ಎರಡರಿಂದ ಮೂರು. ಸೊ ಅಂಥವ್ರದ್ದು ಕೂಡ ರದ್ದಾಗತ್ತೆ. ಸರ್ಕಾರಿ ನೌಕರಸ್ಥರು ಹೊಂದಿರ್ತಾರೆ, ಅವ್ರದ್ದು ಬಿ ಪಿ ಎಲ್ ಇದ್ರೆ ಎ ಪಿ ಎಲ್ ಕನ್ವರ್ಟ್ ಆಗುತ್ತೆ, ಎ ಪಿ ಎಲ್ ಇದ್ರೆ ರದ್ದಾಗಿರುತ್ತೆ. ಹೀಗೆ ಒಂದೇ ಮನೆಯಲ್ಲಿ ಇಬ್ಬಿಬ್ಬರು ಗೌರ್ಮೆಂಟ್ ನೌಕರಸ್ಥರಿದ್ರೆ ಅವ್ರದ್ದು ಕೂಡ ರದ್ದಾಗುತ್ತೆ. ಹೀಗೆ ಅನೇಕ ರೇಷನ್ ಕಾರ್ಡ್ಗಳು ಎಲಿಜಿಬಲ್ ಇಲ್ಲದಿದ್ದರೂ ಮಾಡಿಸ್ಕೊಂಡಿದ್ದೆ ಆದರೆ ಅವ್ರದ್ದೆಲ್ಲರದು ಕೂಡ ರದ್ದಾಗತ್ತೆ. ಜಿ ಎಸ್ ಟಿ ಪೇರು ಕೂಡ ಸಾಕಷ್ಟು ಜನ ಸಿಕ್ಕಿದ್ದಾರೆ. ಅಂದರೆ ಬಿಸ್ನೆಸ್ಗಳಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸಿದಂಥವರು ಅನೇಕ ಜನರು ಸಿಕ್ಕಿದ್ದಾರೆ. ಹೀಗಾಗಿ ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಸೊ ಇದರಿಂದ ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನು ಹೆಚ್ಚಾಗಿ ಜಮಾ ಮಾಡ್ತಾ ಇಲ್ಲ. ಸಮೀಕ್ಷೆ ಆದ ಬಳಿಕ ಹೆಚ್ಚಿನ ರೇಷನ್ ಕಾರ್ಡ್ಗಳಿಗೆ ದುಡ್ಡು ಹೋಗಿಲ್ಲ. ಈ ದೀಪಾವಳಿ ಹಬ್ಬದಲ್ಲಿ ಒಟ್ಟಾರೆಯಾಗಿ ಯಾರು ಎಲಿಜಿಬಲ್ ಇರ್ತೀರಿ ಅವರ ಖಾತೆಗಳಿಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.